ಬಿಹಾರದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ನೀವು ಕರ್ನಾಟಕದ ಮಾದಿಗರಿಗೆ ನ್ಯಾಯ ಕೊಡದೆ ಹೋದ್ರೆ ನಿಮ್ಮ ಕಾಂಗ್ರೆಸ್ ಅನ್ನ ಮುಳುಗಿಸುವಂತ ಕೆಲಸವನ್ನ ನಾವೀಗ ಪ್ರಾರಂಭ ಮಾಡಬೇಕಾಗ್ತದೆ ಅಂತ ಹೇಳಿದ ಕೂಡಲೇ ಅದಕ್ಕೆ ನಾವೇನ್ ಹೇಳಿದ್ವಿ, ಇಡೀ ದೇಶದ ಗಮನ ಸೆಳಿಬೇಕು. ಗಮನ ಸೆಳೆಯುವುದು ಅಂತಂದ್ರೆ ಇನ್ಫ್ಯಾಕ್ಟ್ ಅದು ಪ್ರಚಾರಕ್ಕೆ ಅಂತ ಅಲ್ಲ, ಇಡೀ ದೇಶ ಕರ್ನಾಟಕದಲ್ಲಿ ಮಾದಿಗರಿಗೆ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತಿದೆ ಅಂತ ಗೊತ್ತಾಗಬೇಕು. ಅದರಲ್ಲೂ ಬಿಹಾರದ ಚುನಾವಣೆ ಸಂದರ್ಭದಲ್ಲಿ ನಾವು ಈ ತರದೊಂದು ಪ್ರಯತ್ನವನ್ನ ಮಾಡೋಣ. ಅಲ್ಲಿ ಬಿಹಾರದ ವಿಧಾನಸಭೆ ಮುಂದೆ ಹೋಗಿ ಮೈ ಮೇಲೆ ಮಲ ಸುರ್ಕೊಳ್ಳೋದ್ರ ಮೂಲಕ ನಾವು ನಮ್ಮ ಅಸಹಾಯಕತೆಯನ್ನ ಪ್ರದರ್ಶನ ಮಾಡೋಣ. ಅಸಹಾಯಕರಾಗ್ಬಿಟ್ಟಿದೀವಿ ಕರ್ನಾಟಕದಲ್ಲಿ. ಯಾರು ಏನು ಮಾಡಿದ್ರು, ಈಗಾಗಲೇ ನಾನು ಹೇಳ್ದಲ್ಲ, ಎಷ್ಟೇ ತೀವ್ರ ತರದಲ್ಲಿ ಉಗ್ರ ಸ್ವರೂಪದಲ್ಲಿ ಎಷ್ಟೇ ಅಟ್ಯಾಕಿಂಗ್ ನೇಚರ್ ಇಟ್ಕೊಂಡು ಮಾಡ್ತಾ ಇದ್ರು ಕೂಡ ಕೊನೆಗೆ ಪೊಲೀಸರು ಅರೆಸ್ಟ್ ಮಾಡ್ತಾರೆ, ಅರೆಸ್ಟ್ ಮಾಡ್ತಾರೆ, ಅರೆಸ್ಟ್ ಮಾಡ್ತಾರೆ. ಮತ್ತೆ ನಾವು ಬರ್ತೀವಿ, ಮತ್ತೆ ಅದೇ ಹೋರಾಟ ಮಾಡ್ತೀವಿ, ಮತ್ತೆ ಅದೇ ಲ್ಯಾಂಗ್ವೇಜ್ ನಮ್ದು, ಅದೇ ಸ್ಟೈಲ್ ಆಫ್ ಮೂವ್ಮೆಂಟೇ ನಮ್ದು. ಆದ್ರೆ ನಮ್ಮ ಸ್ಟೂಡೆಂಟ್ಗಳು, ಸಮುದಾಯದ ಸ್ಟೂಡೆಂಟ್ಗಳು, ಸರ್ಕಾರಿ ನೌಕರರು ನೋಯೋದಂತೂ ನಿಂತಿಲ್ಲ. ಅದನ್ನ ನಾನು ಅಸಹಾಯಕತೆ ಅಂತ ಹೇಳಿದ್ದು. ಅಸಹಾಯಕತೆಯಿಂದ ನೋಡ್ತಾ ಇದ್ರೆ ಏಜ್ ಬಾರ್ ಆಗ್ತಾ ಇದೆ ಹುಡುಗರಿಗೆಲ್ಲ, ಬಡ್ತಿ ಪ್ರಮೋಷನ್ಸ್ ಎಲ್ಲ ಪೂರ್ತಿ ಕ್ಲಿಯರ್ ಆಗ್ತಾ ಇದೆ. ಅದನ್ನ ಅಸಹಾಯಕತೆ ಅಂತ ಕರೆದೆ ಮತ್ತೇನು ಕರಿಬೇಕು? ಮೈ ಮೇಲೆ ಮಲ ಸುರ್ಕೊಂಡು ಪ್ರತಿಭಟನೆ ಮಾಡೋದು ಅತ್ಯಂತ ಹೀನಾಯವಾದದ್ದು, ರಣಹೇಡಿತನದ್ದು, ಅಸಹ್ಯವಾದದ್ದು. ನನಗೆ ಗೊತ್ತಿಲ್ವಾ ಅದು ಅಸಹ್ಯ ಅಂತ? ಮೈ ಮೇಲೆ ಮಲ ಸುರ್ಕೊಳ್ಳೋದು ಯಾವನ ಖುಷಿ ಪಡುವಂತ ವಿಚಾರನ? ಬರೀ ಅಸಹ್ಯ ಅಲ್ಲ, ಅದು ಪರಮ ಅಸಹ್ಯ, ಗಬ್ಬು ಗಲೀಜು. ಅದನ್ನು ಯಾವನು ಕೂಡ ಅದನ್ನ ಏನು ಸಮರ್ಥನೆ ಮಾಡಕ್ಕೆ ಸಾಧ್ಯನೇ ಇಲ್ಲ. ಅದು ಕಚ್ಚಡ, ಅದು ಅನಾಗರಿಕವಾದಂತ ವರ್ತನೆ. ನಾನೇ ಹೇಳ್ತಾ ಇದ್ದೀನಲ್ಲ, ಮೈ ಮೇಲೆ ಮಲ ಸುರ್ಕೊಂಡು ಪ್ರತಿಭಟನೆ ಮಾಡೋದು ಅಂತಂದ್ರೆ ಅಯೋಗ್ಯತನ ಅದು. ಅದನ್ನ ಎಲ್ಲೂ ಸಮರ್ಥನೆ ಮಾಡಕ್ಕಾಗಲ್ಲ. ಏ it's good moment ಅಂತ ಯಾವ ನನ್ನ ಮಗ ಹೇಳ್ತಾನೆ ಹೇಳಿ ನೋಡೋಣ. ಮೈ ಮೇಲೆ ಮಲ ಸುರ್ಕೊಳ್ಳೋದು ತಮಾಷೆ ಮಾತಾ? ನಾವು ಮನುಷ್ಯರಾಗಿದ್ರೆ ಆ ಕೆಲಸ ಮಾಡಕ್ ಸಾಧ್ಯನಾ? ಆದ್ರೆ ಈ ಸರ್ಕಾರ ನಮ್ಮ ಮನುಷ್ಯತ್ವವನ್ನೇ ಕೆಣಕ್ತಾ ಇದೆ. ನಾವು ಮನುಷ್ಯರೇ ಅಲ್ಲ ಅನ್ನೋ ರೀತಿಯಲ್ಲಿ ನಡ್ಕೊಳ್ತಾ ಇದೆ. ಈ ಸರ್ಕಾರದ ಅಯೋಗ್ಯತನವನ್ನ ಜಗತ್ತಿಗೆ ತೋರಿಸ್ಬೇಕಾಯ್ತು ಅಂದ್ರೆ ನಾವು ಅಯೋಗ್ಯರಾಗಿ ವರ್ತನೆ ಮಾಡ್ಬೇಕಾಗ್ತಾ ಇದೆ. ಮೈ ಮೇಲೆ ಮಲ ಸುರ್ಕೊಂಡು ಪ್ರತಿಭಟನೆ ಮಾಡಬೇಡಿ ಅಂತ ಹೇಳ್ತೀರಿ. ಆಯ್ತಪ್ಪ, ತಪ್ಪು ಆಯ್ತು, ಬಿಟ್ಬಿಡ್ತೀವಿ. ನೀವು ಬೆಲ್ಲ ತಿನ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ರಲ್ಲ, ನಾವು ಮೈ ಮೇಲೆ ಮಲ ಸುರ್ಕೊಂಡು ಪ್ರತಿಭಟನೆ ಮಾಡಕ್ ಹೋಗ್ತಿದೀವಿ. ಇಂಥ ಅಯೋಗ್ಯ ಸರ್ಕಾರದ ಯೋಗ್ಯತೆನ ಜಗತ್ತಿಗೆ ತೋರಿಸ್ಬೇಕು ಅಂದ್ರೆ ನಾವು ಅಯೋಗ್ಯರಾಗಿ ನಡ್ಕೋಬೇಕಾಗ್ತದೆ. ಈಗ ಮುಳ್ಳನ್ನ ಮುಳ್ಳನ್ನೇ ತೆಗಿಬೇಕು. ಭಗವದ್ಗೀತೆ ಶ್ರೀಕೃಷ್ಣ ಹೇಳಿದಾನೆ, ಮುಳ್ಳನ್ನ ಮುಳ್ಳಿಂದಾನೆ ತೆಗಿಬೇಕಾಗ್ತದೆ ಅನ್ನುವಂತ ಒಂದು ರೀತಿ ನೀತಿಯನ್ನ ನಾವೀಗ ಅದ್ ಯಾವ್ದು ನಾವು ಇಷ್ಟಪಟ್ಟು ಮಾಡ್ತಾ ಇರೋದಲ್ಲ, ಕಷ್ಟಪಟ್ಟು ಮಾಡ್ತಾ ಇರೋದು. ಅದು ಇಷ್ಟಪಟ್ಟು ಮಾಡೋದಾದ್ರೆ ನಮ್ ದಾರಿ ಬೇರೆ ಇದೆ, ರಣರಂಗಕ್ಕೆ ನುಗ್ಗುವಂಥದ್ದು ವೀರ ಸೇನಾನಿಗಳ ತರ. ಅದ್ರ ರಿಸಲ್ಟ್ ಏನ್ ಬೇಕಾದ್ರೂ ಆಗ್ಬೋದು. ಮೈ ಮೇಲೆ ಮಲ ಸುರ್ಕೊಂಡು ಹೋರಾಟ ಮಾಡಬೇಡಿ, ತುಂಬಾ ಗಲೀಜದು, ಕಚಡ. ಏನ್ ನನಗೆ ನೀವ್ ಹೇಳ್ಕೊಡ್ಬೇಕು ಅದು ಕಚಡ ಅಂತ? ಹುಟ್ಟಿದ ಮಗು ಗೊತ್ತು ಅದು ಕಚಡ ಅಂತ. ಅಂತ ಕಚಡ ಕೆಲಸ ಯಾವನ್ ಮಾಡಕ್ ಇಷ್ಟಪಡ್ತಾನೆ? ಈ ಕಚಡ ಸರ್ಕಾರಕ್ಕೆ ಬುದ್ಧಿ ಕಲ್ಸ್ಬೇಕು ಅಂದ್ರೆ ಕಚಡ ಮಾರ್ಗವನ್ನು ಹಿಡಿದಿದೀವಿ ಅಷ್ಟೇ. ನೀವು ಬೆಲ್ಲ ತಿನ್ಕೊಂಡು ಹೋರಾಟ ಮಾಡ್ತಿದ್ರಲ್ವನಪ್ಪ, ಹಾಲಭಿಷೇಕ ಮಾಡ್ಕೊಂಡು ಹೋರಾಟ ಮಾಡ್ತಿರಲ್ವನಪ್ಪ, ಸರ್ಕಾರವನ್ನ ಓಲೈಸ್ಕೊಂಡು ಮಾಡ್ತೀರಲ್ವಪ್ಪ, ಮತ್ತೇನಪ್ಪ ರಿಸಲ್ಟು? ಈಗಷ್ಟೇ 1 ಅವರ್ ಮುಂಚೆ ಬೆಂಗಳೂರು ಯೂನಿವರ್ಸಿಟಿ ಸ್ಟೂಡೆಂಟ್ಸ್ ಎಲ್ಲ ಕಾಲ್ ಮಾಡಿದ್ರು. ಅಲ್ಲಿ ಗೆಸ್ಟ್ ಫ್ಯಾಕಲ್ಟಿಗಳನ್ನ ಅಪಾಯಿಂಟ್ಮೆಂಟ್ ಮಾಡ್ಕೋತಾ ಇದಾರೆ, ಮತ್ತೆ ಬೋಧಕೇತರ ನಾನ್ ಟೀಚಿಂಗ್ ಸ್ಟಾಫ್ಗಳನ್ನ ಕೂಡ ಅಪಾಯಿಂಟ್ಮೆಂಟ್ ಮಾಡ್ಕೋತಾ ಇದಾರೆ. ಒಳ ಮೀಸಲಾತಿ ಅನ್ವಯವಾಗಿ ನಮ್ಗೆ ಅವಕಾಶ ಮಾಡಿಕೊಡಿ ಅಂದ್ರೆ ಸರ್ಕಾರದಿಂದ ಅಂತ ಆದೇಶ ನಮ್ ಕೈಗೆ ಯಾವ್ದು ತಲುಪಿಲ್ವಲ್ಲ, ಅಂದ್ರೆ ರೋಸ್ಟರ್ ಪದ್ಧತಿಯ ಬಿಂದುಗಳನ್ನು ಮಾರ್ಕ್ ಮಾಡಿಕೊಟ್ಟಿಲ್ವಲ್ಲ ನಮ್ಗೆ, ನಾವ್ ಹೆಂಗೆ ಅದನ್ನ ಜಾರಿ ತರಕಾಗ್ತದೆ ಒಳ ಮೀಸಲಾತಿನ ಅಂತ ಬೆಂಗಳೂರು ಯೂನಿವರ್ಸಿಟಿಲಿ ಕೇಳ್ತಾ ಇದ್ದಾರೆ. ಆ ಫೈಲ್ ಎಲ್ಲಿದೆ ಗೊತ್ತಾ? ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕೊಳಿತಾ ಬಿದ್ದಿದೆ. ಸಮಾಜ ಕಲ್ಯಾಣ ಇಲಾಖೆಗೆ ಯಾರನ್ನ ಹೊಸ ಸೆಕ್ರೆಟರಿನ ನೇಮಕ ಮಾಡಿದ್ರಲ್ಲ, ಅವ್ರು ಎಲ್ಲಿದ್ದಾರೆ ಗೊತ್ತಾ? ಬಿಹಾರದ ಚುನಾವಣೆಯಲ್ಲಿದ್ದಾರೆ. ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ, ಒಂದೊಂದು ಪಾಯಿಂಟ್ ನೋಡಿ. ಸಮಾಜ ಕಲ್ಯಾಣ ಇಲಾಖೆನಲ್ಲಿ ಈ ರೋಸ್ಟರ್ ಪದ್ಧತಿಗೆ ಸಂಬಂಧಪಟ್ಟಿದ್ದು, ಬಡ್ತಿ ನೇಮಕಾತಿಗೆ ಸಂಬಂಧಪಟ್ಟಿದ್ದು ಫೈಲು ಕೊಳಿತಾ ಬಿದ್ದಿದೆ. ಸೆಕ್ರೆಟರಿನ ಮಣಿವಣ್ಣನ ಟ್ರಾನ್ಸ್ಫರ್ ಮಾಡಿದ್ರು, ಆ ಜಾಗಕ್ಕೆ ಬೇರೆಯವ್ರನ್ನ ನೇಮಕ ಮಾಡಿದ್ರು. ಆ ಹೊಸದಾಗಿ ನೇಮಕ ಆಗಿರುವಂತಹ ಸೆಕ್ರೆಟರಿ ಬಿಹಾರದ ಚುನಾವಣೆಯಲ್ಲಿದ್ದಾರೆ. ಅವ್ರು ಮತ್ತೆ ಇಲ್ಲಿ ವಾಪಸ್ ಬರೋದು 1.5 ತಿಂಗಳ ನಂತರ. ಆ 1.5 ತಿಂಗಳು ಅಷ್ಟೊತ್ತಿಗೆ ಪ್ರಮೋಷನ್ಸ್ ಎಲ್ಲ ಕಂಪ್ಲೀಟ್ ಆಗೋಗ್ತದೆ. ಈ ಏನಿದು ರಿಕ್ರೂಟ್ಮೆಂಟ್ ಇದೆಯಲ್ಲ ಹೊಸ ಹೊಸದು, ಅದೆಲ್ಲ ಕಂಪ್ಲೀಟ್ ಆಗೋಗ್ತದೆ. ಅವಾಗ ಬಂದು ಆ ರೋಸ್ಟರ್ ಪದ್ಧತಿಯನ್ನು ಅಳವಡಿಸೋದು ತಗೊಂಡೋಗಿ ಏನು ಉಪಕಾರ ಕಂಡು ನೆಕ್ಕತ್ತೀರಾ? ಈಗ ನಿಮ್ಗೆ ಅರ್ಥ ಆಗ್ತಾ ಇದೆ ನಾನು ಏನ್ ಹೇಳ್ತಾ ಇದ್ದೀನಿ. ಸೆಕ್ರೆಟರಿ ಬಿಹಾರದಲ್ಲಿದ್ದಾರೆ, ಇಲ್ಲಿದ್ದ ಸೆಕ್ರೆಟರಿನ ರಿವ್ಯೂ ಮಾಡಿಸ್ಬಿಟ್ರು. ಅವನ ಕೈಲಿ ಕೆಲಸ ಮಾಡಿಸ್ಬೋದಿತ್ತು, ತಾಕತ್ತಿದ್ರೆ ಮಣಿವಣ್ಣನ ಕೈಲಲ್ಲೇ ಕೆಲಸ ಮಾಡಿಸ್ಬೇಕಿತ್ತು. ನಮ್ಮ ಹುಡುಗರು ಯೂನಿವರ್ಸಿಟಿನಲ್ಲಿ ಅಪಾಯಿಂಟ್ಮೆಂಟ್ ಆಗ್ತಾ ಇಲ್ಲ ಅಂತ ಅಳ್ತಾವ್ರೆ. ಅವಾಗಿಂದ ಸಾಯಂಕಾಲದಿಂದ ಫೋನ್ ಮಾಡ್ತಾವ್ರೆ, ಒಳ ಮೀಸಲಾತಿ ಅನ್ವಯದಂತೆ ಅನ್ವಯಿಸಾಗಲ್ಲ, ಸರ್ಕಾರ ಆರ್ಡರ್ ಮಾಡಿಲ್ಲ ಅಂತ. ಆ ಸರ್ಕಾರ ಯಾಕೆ ಆರ್ಡರ್ ಮಾಡಿಲ್ಲ ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಇದೀನಿ. ಸೆಕ್ರೆಟರಿ ಬಂದು ಹೊಸದಾಗಿ ಅಪಾಯಿಂಟ್ ಮಾಡಿರೋ ಸೆಕ್ರೆಟರಿ ಬಿಹಾರದಲ್ಲಿ ಎಲೆಕ್ಷನ್ ಅಲ್ಲಿ ಅವ್ರೆ. ಇನ್ನ ಫೈಲು ಕ್ಯಾಬಿನೆಟ್ ಯಾವ ತಗೊಂಡೋಗೋನು? ನಿನ್ನೆ ಕ್ಯಾಬಿನೆಟ್ ನಡೀತಲ್ಲ, ಯಾಕೆ ಆರ್ಡರ್ ಆಗ್ಲಿಲ್ಲ? ಕ್ಯಾಬಿನೆಟ್ ಯಾರು ಸರ್ಟಿಫಿಕೇಟ್ ಫೈಲ್ ತಗೊಂಡೋಗ್ಲಿಲ್ಲ. ಎಚ್ ಸಿ ಮಹದೇವಪ್ಪನ ಕುತಂತ್ರ ಇದು. ಏನಂದ್ರೆ ಸೆಕ್ರೆಟರಿ ಬಂದು ಬಿಹಾರಲ್ಲವ್ರೆ, ಫೈಲು ಕ್ಯಾಬಿನೆಟ್ ತಗೊಂಡವ್ರು ಯಾರು ಇಲ್ಲ. ಅಲ್ಲಿ ರಿಕ್ರೂಟ್ಮೆಂಟ್ ಶುರುವಾಗಿದೆ ಬೆಂಗಳೂರು ಯೂನಿವರ್ಸಿಟಿನಲ್ಲಿ. ಈಗ ನಮಗೆ ಇದು ಅಸಹಾಯಕ ಪರಿಸ್ಥಿತಿ ಅಲ್ವಾ? ಇದು ಅಸಹಾಯಕ ಪರಿಸ್ಥಿತಿ ಅಲ್ವಾ? ಇದನ್ನ ನಾವು ಹೇಳ್ತಾ ಇದ್ದೀವಿ. ಮತ್ತೆ ಇದನ್ನ ಇಲ್ಲ ಗಟ್ಟಿತನದ ಹೋರಾಟ ಮಾಡಿ. ಗಟ್ಟಿತನದ ಹೋರಾಟ ಅಂದ್ರೆ ಏನು? ನಾವು ಈಗ ಇಷ್ಟೆಲ್ಲ ಮಾಡಿದ್ವಲ್ಲ, ನನ್ನ ತಲೆ ಒಡೆದೆ ಅಲ್ವಾ, ನನ್ನ ಪ್ರಾಣ ಹೋದ್ರೂ ಚಿಂತೆ ಇಲ್ಲ ಅಂತ ಹೋರಾಟಕ್ಕೆ ನಿಂತೆ ಅಲ್ವಾ? ಪ್ರಾಣ ಹೋದ್ರೂ ಚಿಂತೆ ಇಲ್ಲ ಅಂತ ಹೋರಾಟ ನಿಂತೆ ಅಲ್ವಾ? ಅದು ಗಟ್ಟಿತನ ಅಲ್ವಾ? ಈಗಲೂ ಕೂಡ ಫೈಟ್ ನಿಂತ್ಕತೀವಿ, ಈಗಲೂ ಕೂಡ ಫೈಟ್, ಸರ್ಕಾರ ಜೊತೆಲೆ ಫೈಟು, 1 to 1 fight.
ಕಾನೂನು ನಮಗೂ ಗೊತ್ತು. ನವೆಂಬರ್ 13ನೇ ತಾರೀಕುವರೆಗೂ ಕೂಡ ಈ ಪ್ರಕರಣ ಮುಂದಕ್ಕೆ ಹೋಗ್ತಾ ಇದೆ. ನವೆಂಬರ್ 13ನೇ ತಾರೀಕುವರೆಗೂ ಯೂನಿವರ್ಸಿಟಿಲಿ ಇವಾಗ ಅಪಾಯಿಂಟ್ಮೆಂಟ್ ಇದೆಯಲ್ಲ, ನಿಲ್ಲಿಸ್ತಾರಾ? ಇಲ್ಲ. ಮೆಡಿಕಲ್ ಅಲ್ಲಿ MD ಸೀಟ್ಗಳಿಗೆ ಇವಾಗ ಅಪಾಯಿಂಟ್ಮೆಂಟ್ ಅವಕಾಶ ಅಡ್ಮಿಷನ್ ಮಾಡ್ತಾ ಇದ್ರಲ್ಲ, ಆ MD seat admission ಗಳನ್ನ ನಿಲ್ಲಿಸ್ತಾರಾ? ಇಲ್ಲ. 10,000 ಚಿಲ್ಲರೆ MBBS ವಿದ್ಯಾರ್ಥಿಗಳಿಗೆ ಕಾಲ್ ಮಾಡಿದ್ರಲ್ಲ, ಅದ್ರೊಳಗಡೆ ತಾವು ಹೈಕೋರ್ಟ್ಗೆ ನೇಮಕಾತಿ ಮಾಡಬೇಡಿ ಅಂತ ತಡೆ ಕೊಡಿ, ನೇಮಕಾತಿ ಮಾಡಬೇಡ ಅಂತ ತಡೆ ಕೊಟ್ಟು ಏನು ಏಜ್ ಬಾರಾಗಿ ಸಾಯ್ತಾ ಇದಾರಲ್ಲ ಮಕ್ಕಳು, ಲಕ್ಷಾಂತರ ಜನ ಏಜ್ ಬಾರ್ ಆಗ್ತಾ ಇದೆ. ಈ ಕಡೆ ಇದು ಒಂಥರ ನ್ಯಾಯ, ಯಾವ್ದೋ ಒಂಥರ ನ್ಯಾಯ. ಆ ಮಕ್ಕಳ ಕತೆ ಏನಾಗ್ಬೇಕು? ಸರಿ, ಅಲ್ಲೋಗಿ ಸ್ಟೇ ತರೋ ಅಷ್ಟೊತ್ತಿಗೆ ಏನಾಗ್ಬೇಕು? ಎಕ್ವಿಪ್ಮೆಂಟ್ಗೆಲ್ಲ 1.5 ತಿಂಗಳು ಆಗೋಷ್ಟೊತ್ತಿಗೆ ಹೋಗ್ತದೆ. ಅಲೆಮಾರಿಗಳು ಇವತ್ತೇನು ಕೋರ್ಟ್ಗೆ ಹೋಗಿ ಸ್ಟೇ ಸಿಕ್ತಲ್ಲ, ಅದು ನಿನ್ನೆ ಮೊನ್ನೆ ಆಗಿದ್ದಲ್ಲ, ಅವರು ಕೂಡ ತುಂಬಾ ದಿವಸದಿಂದ ಹೋರಾಟ ಮಾಡಿದ್ದು. ಯಾವ್ದನ್ನ ಒಳ್ಳೇದು ಅನ್ಬೇಕು, ಯಾವ್ದನ್ನ ಬೇಡ ಅನ್ಬೇಕು, ಯಾವ್ದ್ ನ್ಯಾಯ ಯಾವ್ದು ಅನ್ಯಾಯ ಒಂದು ಅರ್ಥ ಆಗ್ತಾ ಇಲ್ಲ ನಮ್ಗೆ. ಆ ಕಾರಣಕ್ಕೆ ನಾನು ಹೇಳಿದೆ, ಸಂತೋಷದಿಂದ ಮಾಡೋದಲ್ಲ ಅದು, ತುಂಬಾ ದುಃಖದಿಂದ ಮಾಡಿದ್ ನಾನು ಅದು ಸ್ಟೇಟ್ಮೆಂಟು, ತುಂಬಾ ದುಃಖದಿಂದ ಮಾಡಿದ್ದು. ಇವತ್ತೇನು ನಾನು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ಜೋಸ್ಗೆ ಲೆಟರ್ ಕೊಟ್ಟು ಬಂದೆ ನಾನು ಇವತ್ತು. ಕೊಡಿ ಲೆಟರ್ ಕೊಡಿ. ಇಲ್ಲಿ ನೋಡಿ, ಇಲ್ಲಿ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳಿಗೆ ಹೋಗಿ ಲೆಟರ್ ಕೊಟ್ಟು ಬಂದಿದ್ದೀನಿ. ಏನಂತ? ಬಿಹಾರದ ಚುನಾವಣೆ ಸಂದರ್ಭದಲ್ಲಿ ಬಿಹಾರದ ವಿಧಾನಸಭೆ ಮುಂದೆ ಹೋಗಿ ಮೈ ಮೇಲೆ ಮಲ ಸುರ್ಕೊಂಡು ದೇಶದ ಗಮನ ಸೆಳಿತೀವಿ ಅಂತ. ಎಷ್ಟು ಕಚ್ಚಡ ಕೆಲಸ ಗೊತ್ತಾದು ಮೈ ಮೇಲೆ ಮಲೆ ಸುರ್ಕೊಳ್ಳೋದು ಅಂತಂದ್ರೆ, ಎಷ್ಟು ಅಸಹ್ಯವಾದದ್ದು ಕೆಲಸ ಗೊತ್ತಾ ಅದು. ಯಾರಾದ್ರೂ ಮನುಷ್ಯ ಊಟ ಮಾಡ್ಬೇಕಲ್ವ, ನಾವು ಊಟ ಮಾಡೋ ಮನುಷ್ಯ ಮೈ ಮೇಲೆ ಯಾರಾದ್ರೂ ಮಲ ಸುರ್ಕೋತಾರ? ಎಷ್ಟು ದರಿದ್ರವಾದ ಕೆಲಸ ಗೊತ್ತಾ ಅದು. ನಮ್ಮನ್ನು ನಾವು ಅವಮಾನ ಮಾಡ್ಕೊಳ್ಳುವಂತ ಕೆಲಸ ಅದು. ನನಗೆ ಗೊತ್ತಿಲ್ವಾ? ನನಗೆ ಹ್ಯೂಮನ್ ರೈಟ್ಸ್ ಬಗ್ಗೆ ನನ್ಗೆ ಅರ್ಥ ಆಗಲ್ವಾ? ಆದ್ರೆ ನಾನು ಅಂತದೊಂದು ಕರೆ ಕೊಡ್ತಾ ಇದ್ದೀನಿ ಅಂತಂದ್ರೆ ಯಾವ ಪರಿಸ್ಥಿತಿಗೆ ನಮ್ಮನ್ನು ತಗೊಂಡೋಗಿ ಬಿಟ್ಟಿದ್ದಾರೆ ಮಾದಿಗರನ್ನ. ಏನ್ ಮಾಡ್ಬೇಕು ಹೇಳಿ, ಪರಿಹಾರ ಹೇಳಿ. ಗೌರವದಿಂದ ಹೋರಾಟ ಮಾಡಬೇಕು, ಘನತೆಯಿಂದ ಹೋರಾಟ ಮಾಡಬೇಕು, ಕೆಚ್ಚದಿಂದ ಹೋರಾಟ ಮಾಡಬೇಕು. ಯಾವ್ದು ಮಾಡ್ಲಿಲ್ಲ ನಾವು. ಕಳೆದ ಒಂದು ವರ್ಷದಿಂದ ಸರಿಯಾಗಿ ಮನೆಗೆ ಹೋಗಿಲ್ಲ ನಾವ್ ಯಾರು ಕೂಡ. ಕಳೆದ ಒಂದು ವರ್ಷದಿಂದ ಸರಿಯಾಗಿ ನಮ್ಮ ಮಕ್ಕಳ ಜೊತೆ ಕೂತ್ ಮಾತಾಡಿಲ್ಲ ನಾವು. ಕಳೆದ ಒಂದು ವರ್ಷದಿಂದ ತಾಯಿ ಮೇಲೆ ಆಣೆ ಮಾಡಿರ್ತೀನಿ, ಮಕ್ಕಳು ಮರಿ ಎಲ್ಲ ಅಪ್ಪ ಎಲ್ಲರೂ ಕರ್ಕೊಂಡೋಗು, ಇಲ್ಲೆಲ್ಲ ಕರ್ಕೊಂಡೋಗು, ಯಾವಾಗಲೂ ಅಲ್ಲಿ ಓಡಾಡೋದು ಅಭ್ಯಾಸ ಮನೆಗಳಲ್ಲಿ ನಾವು. ಎಲ್ಗಾರು ಕರ್ಕೊಂಡೋಗು, ಒಂದು ಕಡೆ ಕರ್ಕೊಂಡು ಹೋಗಕ್ಕಾಗಿಲ್ಲ. ಹಂಗನ್ಬಿಟ್ಟು ನನಗೆ ಅದ್ರ ಬಗ್ಗೆ ಬೇಸರ ಇಲ್ಲ. ಅಷ್ಟೆಲ್ಲ ಮಾಡಿ ಹೋರಾಟ ಮಾಡ್ತಾ ಇರೋದು ಮತ್ತೆ ನನ್ನ ಹೊಟ್ಟೆಲಿ ಮಕ್ಕಳು ಅಂತಲ್ಲ, ನಮ್ಮ ಸಮುದಾಯದ ಮಕ್ಕಳಿಗೆ ಏನೋ ಒಳ್ಳೇದಾಗ್ಲಿ ಅಂತ. ಆ ಸಮುದಾಯದ ಮಕ್ಕಳಿಗೋಸ್ಕರ ಮೈ ಮೇಲೆ ಹೇಲ್ ಸುರ್ಕೊಳಕ್ಕೂ ರೆಡಿ ಇದ್ದೀವಿ ಅಂತಂದ್ರೆ ಹೇಡಿತನ ಅಲ್ಲ ಅದು, ಅಸಹ್ಯತನ. ಅಸಹ್ಯ ಆಗೋಗ್ಬಿಟ್ಟಿದೆ ನಮ್ಮ ಬಗ್ಗೆ ನಮ್ಗೆ. ಹಂಗನ್ಬಿಟ್ಟು ಸೋತಿದೀವಾ? ಇಲ್ಲ, ಇನ್ನು ಬದುಕಿದೀವಿ, ಇನ್ನು ಬದುಕಿದೀವಿ. ಯಾವುದೇ ತರದಲ್ಲಾದ್ರೂ ಕೂಡ ಈ ಸರ್ಕಾರಕ್ಕೆ ಬುದ್ಧಿ ಕಲಿಸ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಇವತ್ತು ವಿಧಾನಸೌಧಕ್ಕೆ ಹೋಗಿ ಲೆಟರ್ ಕೊಟ್ಟು ಬಂದ್ವಿ. ಹೇಳಿದ್ವಿ ಅವ್ರಿಗೆ, CSK ಏನೋ ದೆಹಲಿಯ ಸುಪ್ರೀಂ ಕೋರ್ಟ್ ಮುಂದೆ ಹೋಗಿ ಸುಪ್ರೀಂ ಕೋರ್ಟ್ ಗವಾಯಿ ಅವರ ಗಮನಕ್ಕೆ ಬರೋ ರೀತಿಯಲ್ಲಿ ಮೈ ಮೇಲೆ ಮಲ ಸುರ್ಕೋತೀವಿ, ಓಡ್ಕೋತೀವಿ, ಪ್ರಾಣ ಹೋದ್ರೂ ಚಿಂತೆ ಇಲ್ಲ ಅನ್ನೋ ಮಾಡ್ತೀವಿ. ಇದು ಅಸಹಾಯಕತೆಯಿಂದ ಹುಟ್ಟಿರುವಂತಹ ಧೈರ್ಯ ಇದು.
ನಮ್ಮ ಅಸಹಾಯಕತೆಯಿಂದ ಒಂದು ಧೈರ್ಯ ಹುಡ್ತಾ ಇದೆ ನಮ್ಗೆ. ಇನ್ಯಾಕಪ್ಪ ಸುಮ್ ಸುಮ್ನೆ ಆತ್ಮಹತ್ಯೆ ಮಾಡ್ಕೊಂಡು ಯಾವನವನ ವೇಸ್ಟ್ ಆಗಿ ಸತ್ತೋತಾನೆ, ಅಟ್ಲೀಸ್ಟ್ ಸಮುದಾಯಕ್ಕೋಸ್ಕರ ಸತ್ತೋಗ್ತ ಪರವಾಗಿಲ್ಲ. ಹಾಗೆಲ್ಲ ಮಾಡಕ್ ಹೋಗ್ಬೇಡಿ ಅಣ್ಣ. ಖಂಡಿತವಾಗ್ಲೂ ಶಿವರಾಜ್, ಯಾರಿಗಿಷ್ಟ ಆಗತ್ತೆ ಹಂಗೆಲ್ಲ ಮಾಡೋದಕ್ಕೆ? ಯಾರಾದ್ರೂ ಇಷ್ಟ ಪಡ್ತಾರ ಹಂಗೆಲ್ಲ ಮಾಡೋದಕ್ಕೆ? ಆದ್ರೆ ಈ ಸರ್ಕಾರಕ್ಕೆ ಅರ್ಥ ಆಗ್ತಿಲ್ವಲ್ಲ, ನಮ್ಮ ಸಮುದಾಯದ ಮಾದಿಗ ಸಮುದಾಯದ ಬ್ರೋಕರ್ ನನ್ನ ಮಕ್ಕಳಿಗೆ ಅರ್ಥ ಆಗ್ತಿಲ್ವಲ್ಲ, ಬ್ರೋಕರ್ಗಳಿಗೆ ಅರ್ಥ ಆಗ್ತಿಲ್ವಲ್ಲ. ಮೊನ್ನೆ ಆ ಬಸವರಾಜ್ ಕೌತಾಳ್ ಸರ್ಕಾರ ಒಳ ಮೀಸಲಾತಿಗೆ ಒಪ್ಕೊಂಡ್ಬಿಟ್ಟಿದೆ, ಸಂಪೂರ್ಣ ಒಳ ಮೀಸಲಾತಿ ಒಪ್ಕೊಂಡ್ಬಿಟ್ಟಿದೆ, ಬಡ್ತಿ ಕೊಡುತ್ತೆ, ರಾಜಕಾರಣದಲ್ಲಿ ಒಳ ಮೀಸಲಾತಿ ಕೊಡುತ್ತೆ, SCPTSB ಒಳ ಮೀಸಲಾತಿ ಕೊಡುತ್ತೆ, ಬ್ಯಾಕ್ಲಾಗ್ ಅಲ್ಲಿ ಒಳ ಮೀಸಲಾತಿ ಕೊಡುತ್ತೆ, ನೇರ ರಿಕ್ರೂಟ್ಮೆಂಟ್ ಅಲ್ಲಿ ಒಳ ಮೀಸಲಾತಿ ಕೊಡುತ್ತೆ, AKD ಸಮಸ್ಯೆ ಬಗೆಹರಿಸುತ್ತೆ, ಎಲ್ಲದಕ್ಕೂ ಒಪ್ಕೊಂಡ್ಬಿಟ್ಟಿದೆ. ಅಲೆಮಾರಿಗಳಿಗೆ 1% ಕೊಡಕ್ ಒಪ್ಕೊಂಡ್ಬಿಟ್ಟಿದೆ. ನಾಳೆ ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಆಗ್ಬಿಡ್ತದೆ. ನಾವು ಕಷ್ಟ ಬಿದ್ದು ಬಿಟ್ಟಿದ್ದೀವಿ, ನಾವು ಮೆರೆದು ಬಿಟ್ಟಿದ್ದೀವಿ, ಎಲ್ಲ ಸ್ಟೇಟ್ಮೆಂಟ್ ಕೊಟ್ರಲ್ಲ, ವಿಡಿಯೋ ಸ್ಟೇಟ್ಮೆಂಟ್ ಕೊಟ್ಟು ಬಸವರಾಜ್ ಕೌತಾಳ್ ಇವತ್ತು ಹೈಕೋರ್ಟ್ ಸ್ಟೇ ಕೊಡ್ತಲ್ಲ. ನೀನ್ ಇವತ್ತು ಅನ್ನ ತಿಂತೀಯ ಮಣ್ಣು ತಿಂತೀಯ ನೀನು ಬಸವರಾಜ್ ಕೌತಾಳ್? ಈ ಮೊನ್ನೆ ಮಾತಾಡ್ತಲ್ಲಪ್ಪ ವಿಡಿಯೋ ಸ್ಟೇಟ್ಮೆಂಟ್ ಮಾಡಿ, ಈ ಒಂದ ಮ್ಯಾಚ್ ಕಿರ್ಚ್ಕೊಂಡಲ್ಲಯ್ಯ. ಮಾನ್ಯ ಎಚ್ ಸಿ ಮಹದೇವಪ್ಪನವರು ಒಪ್ಕೊಂಡ್ಬಿಟ್ಟಿದ್ದಾರೆ, ಮಣಿವಣ್ಣನ ಒಪ್ಕೊಂಡ್ಬಿಟ್ಟಿದ್ದಾರೆ, ಮುಖ್ಯಮಂತ್ರಿಗಳು ಒಪ್ಕೊಂಡ್ಬಿಟ್ಟಿದ್ದಾರೆ, ಕ್ಯಾಬಿನೆಟ್ ಅಲ್ಲಿ ನಾಳೆ ಅಪ್ರೂವ್ ಮಾಡ್ಬಿಡ್ತಾರೆ, ನಮಗ್ ನ್ಯಾಯ ಸಿಕ್ಬಿಡುತ್ತೆ, ಅಲೆಮಾರಿಗಳಿಗೆ ನ್ಯಾಯ ಸಿಕ್ಬಿಡ್ತದೆ, ಅಲೆಮಾರಿಗಳಿಗೆ ತಾತ್ವಿಕವಾದಂತಹ ಜಯ, 1% ಕೊಡಕ್ ಒಪ್ಕೊಂಡ್ಬಿಟ್ರು. ನಿಮ್ಮ ಅಪ್ಪ ತಿಥಿ ಮಾಡ್ಕೊಟ್ರ ಯಾಕ್ರೋ? ಆ ಅಲೆಮಾರಿಗಳಿಗೂ ಒಂದ್ ಕಡೆ ಅಯ್ಯೋ ಅನ್ನಿಸ್ತೀರಾ, ಸ್ವಂತ ಹುಟ್ಟಿದ ಜಾತಿಗೂ ಕೂಡ ಅವಮಾನ ಮಾಡ್ತೀರಾ, ಮೋಸ ಮಾಡ್ತೀರಾ, ವಂಚನೆ ಮಾಡ್ತೀರಾ. ಸರ್ಕಾರದ ಬೂಟು ನೆಕ್ಕೋದಕ್ಕೋಸ್ಕರ ಇಷ್ಟು ತಳಮಟ್ಟಕ್ಕಿಟ್ಟಿವೆ ಇಳಿಬೇಕೇನ್ರಯ್ಯ ನೀವೆಲ್ಲ? ಇಡೀ ಸಮಾಜ ನೋಡ್ತಾ ನೋಡ್ತಾ ನಮ್ಮ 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 ಸಮುದಾಯಕ್ಕೆ ಅವಮಾನ ಮಾಡಲ್ವೇನಯ್ಯ? ಇನ್ನೆಂಥ ಮಾದಿಗರಯ್ಯ ಮಾನ್ಗೆಟ್ ನನ್ನ ಮಕ್ಕಳು ಸರ್ಕಾರಕ್ಕೋಸ್ಕರ ಹೋಗಿ ಸ್ವಂತ ಸಮುದಾಯಕ್ಕೆ ಅನ್ಯಾಯ ಮಾಡ್ತಾರಲ್ಲ ಈ ಮಾನ್ಗೆಡಿಗಳು ಅಂತ ಉಗಿಯಲ್ವೇನ್ರಯ್ಯ ನಿಮ್ಗೆ? ಇಡೀ ಕರ್ನಾಟಕದವರು ಇಂಥ ಅಯೋಗ್ಯರು ಒಳ ಮೀಸಲಾತಿ ಹೋರಾಟ ಅಂತ ಬಂತು ಅಂದ್ರೆ ಹೆಂಗಯ್ಯ ಸಹಿಸ್ಕೊತೀರ ನೀವೆಲ್ಲ ಇಡೀ ಕರ್ನಾಟಕದವರು? ಅದಕ್ಕೆ ಲೆಟರ್ ಕೊಟ್ಟು ಬಂದೆ ಸರ್ಕಾರಕ್ಕೆ, ಅದಕ್ಕೆ ಲೆಟರ್ ಕೊಟ್ಟು ಬಂದೆ. ಉಗ್ರವಾದಂತ ಹೋರಾಟಕ್ಕೆ ಮುಂದಾಗ್ತಾ ಇದೀವಿ, ಜೀವ ಹೋದ್ರೂ ಚಿಂತೆ ಇಲ್ಲ ಅಂತ. ಆ ಲೆಟರ್ ಕೊಟ್ಟು ಆಚೆ ಬಂದು ನೋಡ್ತೀನಿ, ಸ್ಟೇ ಆಗಿದೆ, ಒಳ ಮೀಸಲಾತಿನೇ ಸ್ಟೇ ಆಗಿದೆ. ಈಗ ನಾಳೆ ಬೆಳಿಗ್ಗೆ ಮತ್ತೆ ನಾನು CM ಹತ್ರಕ್ಕೋ, ನಾಳೆ ಬೆಳಿಗ್ಗೆ ಮತ್ತೆ ನಾನು ಏನೋ ಸರ್ಕಾರದ ಚೀಫ್ ಸೆಕ್ರೆಟರಿ ಹತ್ರಕ್ಕೋ ಹೋಗಿ ಮಾತಾಡಿದ್ರೆ ಕೋರ್ಟಲ್ಲಿ ಸ್ಟೇ ಆಗಿದೆಯಲ್ಲ ಪ್ರಸಾದ್ ಅವರೇ.
ಕೋರ್ಟ್ ಸ್ಟೇ ಆಗಿದೆಯಲ್ಲ, ಏನ್ ಮಾಡೋದು ಅಂತಾರೆ. ಕೋರ್ಟ್ ಸ್ಟೇ ಮುಗಿಲಿ ಅಂತಾರೆ. ಸರಿ, ಕೋರ್ಟ್ ಸ್ಟೇ ವೆಕೆಟ್ ಆಗೋವರೆಗೂ ಕೂಡ ರಿಕ್ರೂಟ್ಮೆಂಟ್ ಸ್ಟಾಪ್ ಮಾಡಿ ಅಂತ ಕೇಳ್ಬೇಕಾಗ್ತದೆ. ನಾನು ರಿಕ್ರೂಟ್ಮೆಂಟ್ ಸ್ಟಾಪ್ ಮಾಡಿ ಅಂತ ಕೇಳ್ತೀನಿ, ಮಾಡ್ತಾರಾ? ಲಾಸ್ಟ್ ಟೈಮ್ ರಿಕ್ರೂಟ್ಮೆಂಟ್ ಸ್ಟಾಪ್ ಮಾಡಿಸಿದ್ವಿ ನಾವು. ಹೆಂಗೆ? ಕ್ರಾಂತಿಕಾರಿಯಾದಂತ ಹೋರಾಟದಿಂದ. ಅವಾಗೇನ್ ಮಲ ಸುರ್ಕತೀವಿ, ಇನ್ನೊಂದ್ ಮಾಡ್ತೀವಿ ಅಂತ ಹೇಳಿರಲಿಲ್ಲ. ಕ್ರಾಂತಿಕಾರಿ ಅಂತ ಹೋರಾಟದಿಂದ ಶುರು ಮಾಡಿದ್ದು. ಆ ಕ್ರಾಂತಿಕಾರಿ ಹೋರಾಟಕ್ಕೆ ಅಡ್ಗಾಲ ಹಾಕೊಂಡು ಊರು ತುಂಬಾ ಅಪಪ್ರಚಾರ ಮಾಡಿದ್ದಾರೆ. ಇದೇ ಆಂಜನೇಯ, ಇದೇ ಬಸವರಾಜ್ ಕೌತಾಳ್, ಇದೇ ಅಂಬಣ್ಣ, ಇಡೀ ಊರು ತುಂಬಾ ನಮ್ಮ ಬಗ್ಗೆ ಅಪಪ್ರಚಾರ ಮಾಡ್ಕೊಂಡು ತಿರುಗಿದ್ರು. ಆಯ್ತಪ್ಪ ಪುಣ್ಯಾತ್ಮರ, ಮಾಡಿಸ್ರು, ನೀವೇ ಮಾಡಿಸಿ, ನಮ್ಗೇನ್ ಕಿರೀಟ ಇಟ್ಕೋಬೇಕಾಗಿಲ್ಲ, ನೀವೇ ಮಾಡಿಸಿ. ಕಳೆದ 1.5-2 ತಿಂಗಳು ಅಂದ್ರೆ ಆಗಸ್ಟ್ 19ನೇ ತಾರೀಕಿಂದ ಹಿಡಿದು ಇಲ್ಲಿವರೆಗೂ ತುಂಬಾ ಸೈಲೆಂಟ್ ಆಗಿದ್ದೀವಲ್ವ ನಾವು. ನಾವ್ ಯಾವ್ದು ಹೋರಾಟ ಬೇಡಪ್ಪ, ನೀವೇ ಮಾಡ್ರಪ್ಪ. ಯಾಕಂದ್ರೆ ನೀವು ಹಿರಿಯರಿದ್ದೀರಿ, ನೀವು ಹೋರಾಟ ಮಾಡಿದವರಿದ್ದೀರಿ, ಸರ್ಕಾರ ಜೊತೆನಲ್ಲಿ ಮಾತುಕತೆಯಲ್ಲಿದ್ದೀರಿ, ನಾವಾದ್ರೂ ಜಗಳದಲ್ಲಿದ್ದೀವಿ. ಓಕೆ, you go ahead, ನೀವೇ ಆರ್ಡರ್ ಮಾಡಿಸಿ ಅಂತ 1.5 ತಿಂಗಳು ಕಳೆದ ಆಗಸ್ಟ್ 19ನೇ ತಾರೀಕಿಂದ ಇಲ್ಲಿವರೆಗೂ, ಅವತ್ತು ನಾನು ನೀವು ಬೈದು ಬಂದವನು ಫ್ರೀಡಂ ಪಾರ್ಕ್ ನಲ್ಲಿ, ಇಲ್ಲಿವರೆಗೂ ಸೈಲೆಂಟ್ ಆಗೇ ಇದ್ದೀನಿ. ಯಾವ ಹೋರಾಟಗಳು ಹೋರಾಟಗಳು ಅಂತ ಮಾಡಲಿಲ್ಲ. ಮೊನ್ನೆ 12ನೇ ತಾರೀಕಿಂದ ಶುರು ಮಾಡಿದ್ವಿ. ಯಾಕೆ? ನಿಮ್ ಕೈಲಿ ನಾಗಲ್ಲ ಅಂತ ಗೊತ್ತಾದ್ಮೇಲೆ. ಈಗ ಮತ್ತೆ ನಾವು ಹೋರಾಟಕ್ಕೆ ಹೋಗಿದ ತಕ್ಷಣನೇ ಮತ್ತೆ ಆ ಕಡೆ ಬರ್ತಿರಲ್ಲ ನೀವು. ಇನ್ನೆಂಥವ್ರು ಇರ್ಬೇಕು ನೀವು, ಇನ್ನೆಂತ ಕುಲಕಂಟಕರಿರ್ಬೇಕು, ಇನ್ನೆಂತ ಮನೆ ಹಾಳ್ರಿರ್ಬೇಕು ನೀವು. ನಾವು ಹೋರಾಟ ಅಂತ ಪ್ರಾರಂಭ ಮಾಡ್ತಿದ್ದಂಗೆ ಅಡ್ಡ ಬರ್ತಿರಲ್ಲೋ. ಏ ದಿನಗೂಲಿ ನೌಕರರ, ದಿನಗೂಲಿ ನೌಕರರ ಆದಂಗ ಆಗ್ಬಿಟ್ಟಿದ್ದೀರಲ್ಲಪ್ಪ ನೀವು ಅಣ್ದಿರು. ಏಯ್ ಭಾಸ್ಕರ್ ಪ್ರಸಾದ್ ಟೀಮ್ ಹೋರಾಟಕ್ಕೆ ಬರ್ತಾ ಇದೆ ನೋಡು, ಯಾಕ ಸುಮ್ಮನೆ ಇದ್ದೀರಾ, ಓಡ್ರ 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 ಅಂತ ಓಡಿಸ್ತಾರೆ, ಓಡ್ ಬರ್ತಿರಲ್ಲೋ, ದಿನಗೂಲಿ ನೌಕರರು ಬಂದಂಗ ಬರ್ತಿರಲ್ಲೋ ಅಡ್ಡಕ್ಕೆ. ಸನ್ಮಾನ್ಯ ಆಂಜನೇಯನವರೇ, ಹಿರಿಯರೇ, 72-73 ವರ್ಷ ಆಗ್ತಾ ಬಂತು ನಿಮ್ಗೆ, ಸ್ವಲ್ಪ ರೆಸ್ಟ್ ಮಾಡಿ ಸ್ವಾಮಿ, ರೆಸ್ಟ್ ಮಾಡಿ ಸ್ವಾಮಿ ಸ್ವಲ್ಪ. ಯಾಕ ಸಿದ್ದರಾಮಯ್ಯನಿಗೆ ಹಾಲಭಿಷೇಕ ಮಾಡ್ಕೊಂಡು ಊರೂರು ತಿರುಗ್ತಾ ಇದ್ದೀರಾ? ಆ ಥೂ, ನಿಮಗೆ ಮಾನ ಮರ್ಯಾದೆ ಇಲ್ಲ ಅನ್ಸುತ್ತಪ್ಪ. ಸ್ನೇಹಿತರೆ, ನನ್ನ ಮಾತು ವಿರಾಮ ಹಾಕ್ತೀನಿ. ಸರ್ಕಾರಕ್ಕೆ ಲೆಟರ್ ಕೊಟ್ಟು ಬಂದಿದ್ದೀವಿ. ಬಹಳ ಕೆಟ್ಟ ರೂಪದ ಪ್ರತಿಭಟನೆಯನ್ನ, ಚಳವಳಿಯನ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ರಿ. ಏನು ನಮಗ್ ನಾವು ಹೊಡ್ಕೊಳ್ಳೋದು, ಚಡಿ ಏಟ್ ಹೊಡ್ಕೊಳ್ಳೋದು, ಅಥವಾ ಮೈ ಮೇಲೆ ಮಲ ಸುರ್ಕೊಳ್ಳೋದು, ಪ್ರಾಣ ಹೋದ್ರು ಚಿಂತೆ ಇಲ್ಲ ಅಂತ ಹೇಳ್ತಾ ಇರೋದು, ನಾವು ಅಯೋಗ್ಯರು ಅಂತನೋ ಅಥವಾ ಬುದ್ಧಿ ಕೆಟ್ಟವರು ಅಂತಲ್ಲ. ಮೈ ಮೇಲೆ ಮಲ ಹಾಕೊಳ್ಳೋದು ಎಂತ ಕಚಡ ಕೆಲಸ, ಎಷ್ಟು ಅಸಹ್ಯದ ಕೆಲಸ, ಎಷ್ಟು ಪರಮ ನೀಚದ ಕೆಲಸ, ನಮ್ಮನ್ನ ನಾವು ಅವಮಾನ ಮಾಡ್ಕೊಳ್ಳೋಂಥ ಕೆಲಸ ಖಂಡಿತ ನಮಗ್ ಗೊತ್ತಿದೆ. ಆದ್ರೆ ಈ ಸರ್ಕಾರ ನಮ್ಮ ಮಕ್ಳಿಗೆ ಅನ್ಯಾಯ ಮಾಡ್ತಿದೆ, ಮಕ್ಳು ಕಣ್ಣೀರ್ ಆಗ್ತಾ ಇದಾರೆ, ಅವ್ರಿಗೆ ರಿಕ್ರೂಟ್ಮೆಂಟ್ ಇಲ್ಲ, ಅವ್ರಿಗೆ ಏನು ಒಳಮೇಸ ಸಿಗ್ತಾ ಇಲ್ಲ, ನಮ್ಮ ಸರ್ಕಾರಿ ನೌಕರಿಗೆ ಬಡ್ತಿ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಎಲ್ಲ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಯಾಕಂದ್ರೆ ಬದುಕಿನ ಪ್ರಶ್ನೆ, ಹೊಟ್ಟೆ ಹಸಿವಿನ ಪ್ರಶ್ನೆ, ಗೌರವದ ಪ್ರಶ್ನೆ, ಘನತೆಯಿಂದ ಬದುಕಬೇಕಾಗಿರೋ ಪ್ರಶ್ನೆ. ಎಷ್ಟೋ ತಂದೆ ತಾಯಿದ್ರು ಮಕ್ಕಳು ಭವಿಷ್ಯ ಉಜ್ವಲ ಆಗ್ಲಿ ಅಂತ ಕಷ್ಟ ಬಿದ್ದಿರೋದು ಪ್ರಶ್ನೆ ಅದಿದೆ.
ಆದ್ರೆ ಈ ಸರ್ಕಾರ ತಲೆಯನ್ನೇ ಕೆಡ್ಸ್ಕೊತಲ್ಲ. ಯಾಕೆ ಅಂತಂದ್ರೆ ನನ್ನ ಮಗನ ಕೆಲವು ಬ್ರೋಕರ್ಗಳು ಈ ಸರ್ಕಾರ ಜೊತೆನಲ್ಲಿ ಚಕ್ಕಂದ ಆಡ್ತಾವ್ರೆ. ಅವ್ರಿಗೆ ಯಾವಾಗ ಯಾವಾಗೆಲ್ಲ ತೀಟೆ ತಿರ್ತದೋ ಅವಾಗ ಹೋಗಿ ಹೋಗಿ ಅವ್ರ ಜೊತೆ ಬೆಡ್ರೂಮ್ ಮಲಿಕಂತಾರೆ ಇವರು. ಅಂತ ಬ್ರೋಕರ್ಗಳಾಗ್ಬಿಟ್ಟವ್ರು ಕೆಲವರು. ಇವ್ರನ್ನೆಲ್ಲ ನಮ್ಮ ಅಣ್ಣ ತಮ್ಮ ಅಂತ ಹೇಳ್ಕೊಳ್ಳೋಕೆ ನಾಚಿಕೆ ಆಗ್ಬಿಡುತ್ತೆ ನನಗೆ ಇತ್ತೀಚೆಗೆ ಬರ್ತಾ ಬರ್ತಾ ಬರ್ತಾ. ಸೊ ಅದಕ್ಕೆ ಹೋರಾಟಕ್ಕೆ ಮುಂದಾಗಿದ್ವಿ. ದಯವಿಟ್ಟು ನಾವು ತಗೊಳ್ಳುವಂತ ನಿರ್ಧಾರಗಳೇನಿದಲ್ಲ ಅದು ತಪ್ಪು ಅಂತ ನನಗೂ ಗೊತ್ತಿದ್ದೇನೆ ನಾನು ಆ ನಿರ್ಧಾರಗಳನ್ನ ಪ್ರಕಟ ಮಾಡ್ತಾ ಇದ್ದೀನಿ. ಅತ್ಯಂತ ತುಚ್ಛವಾದ, ಅನಾಗರಿಕವಾದಂತಹ, ಅಸಭ್ಯವಾದಂತಹ, ಅನುಚಿತವಾದಂತಹ ವರ್ತನೆಗಳ ಹೋರಾಟಗಳನ್ನ ನಾನು ಪ್ರದರ್ಶನ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ನನ್ನ ಒಂದು ಕೂಸು, ನನ್ನ ಮಗು ಒಂದು ಅಲ್ಲೆಲ್ಲ ಕೂತಿರುವಾಗ ಹಂದಿ ಕಚ್ಕೊಂಡ ಕೆಸರಿಗೆ ಬಿದ್ದೋಗಿದೆ. ಹಂದಿ ಮಗುನ ಕಚ್ಕೊಂಡ ಕೆಸರಿಗೆ ಬಿದ್ದೋಗಿದೆ. ಈಗ ಮಗುನ ರಕ್ಷಣೆ ಮಾಡ್ಬೇಕು ಅಂತ ನಾನು ಕೆಸರಿಗಿಳಿಬೇಕಾಗಿದೆ. ಆ ಕೆಸರಿಗಿಳಿಬೇಕಾಗಿದೆ ನಾನು. ಏ ಭಾಸ್ಕರ್ ಪ್ರಸಾದ್, ನೀನ್ ಯಾಕೆ ಕೊಚ್ಚೆಗಿಳಿತಾ ಇದೀಯ ಅಂದ್ರೆ, ಆ ಕೊಚ್ಚೆ ಒಳಗಡೆ ನಮ್ಮ ಮಗು ಇದೆ, ಆ ಮಗು ನನ್ನ ಒಂದು ಹಂದಿ ಕಚ್ಕೊಂಡು ಹೊರಟೋಗಿದೆ. ಈಗ ಅದನ್ನ ಅಲ್ಲಿಂದ ಬಿಡಿಸ್ಕೋಬೇಕಲ್ಲ, ಹಂಗಾಗಿ ಕೊಚ್ಚೆಗಿಳಿಬೇಕು. ಹಂಗಾಗಿ ಈ ಕಚ್ಚಡ ಮಾದರಿಯ ಹೋರಾಟಕ್ಕೆ ನಾನು ಕೈ ಇಟ್ಟಿರೋದು. ದಯವಿಟ್ಟು ಈ ಸಂದರ್ಭದಲ್ಲಿ ಬುದ್ಧಿ ಹೇಳಿ ನನ್ನನ್ನು ದಾರಿ ತಪ್ಸೋಕ್ ಹೋಗ್ಬೇಡಿ. ಏನ್ ಬುದ್ಧಿ ಹೇಳ್ತಿ, ಬನ್ನಿ ಜೊತೆಲಿ ಎಲ್ಲೋ ಕೂತ್ಕೊಂಡು ಆ ಬುದ್ಧಿ ಹೇಳೋದೇ ಕೆಲಸ ಮಾಡಬೇಡಿ. ಒಂದು ದಿವಸ ಜೊತೆ ಬರಕ್ಕಾಗಲ್ಲ, 100 ಐಡಿಯಾಗಳು ಕೊಡಕ್ ಬರ್ತೀರಾ, 1000 ಐಡಿಯಾಗಳನ್ನ ಕೊಡಬಲ್ಲೆ ನಾನು. 25-30 ವರ್ಷದ ಹೋರಾಟದ ಜೀವನದಲ್ಲಿ ಎಲ್ಲೆಲ್ಲಿ ಏನೇನು ಪ್ಲಾನ್ ಮಾಡ್ಬೇಕು, ಏನೆಲ್ಲ ಹೋರಾಟ ಮಾಡ್ಬೇಕು ಅಂತ ನನ್ಗೆ ಹೇಳ್ಕೊಡ್ಬೇಕಾ ದೇವ್ರೆ? ನೀವೆಲ್ಲ ಇದನ್ನೆಲ್ಲ ಮಾಡಿಲ್ವಾ? ಏ ಅದ್ ಹಂಗ್ ಮಾಡಿ, ಇದ್ ಹಿಂಗ್ ಮಾಡಿ, ಇದ್ ಹಿಂಗ್ ಮಾಡ್ಬೇಡಿ, ಅದ್ ಹಂಗ್ ಮಾಡ್ಬೇಡಿ. ಅದೇನೇ ಒಂದ್ ಗಾದೆ ಇದೆ, ಏಳನ್ಗೆ ಏಳಾಣೆ ಅಂತೆ, ಮಾಡೋನ್ಗೆ ಮೂರಾಣೆ ಅಂತೆ. ನೀವ್ ಹೇಳ್ಕೊಂಡೆ ಹೇಳ್ಕೊಂಡೆ ಏಳಾಣೆ ಸಂಪಾದನೆ ಮಾಡಿ ಬಿಟ್ಟು ಬಿಡಿ. ಇವೆಲ್ಲ ಅತಿ ಬುದ್ಧಿವಂತಿಕೆತನ, ಅತಿ ನೀಚತನ, ನಾನೇ ಬುದ್ಧಿವಂತ ಅನ್ನೋದು ಎಲ್ಲ ಬಿಟ್ಬಿಡಿ. ನಮ್ ಟೀಮಿಗೆ ಗೊತ್ತಿಲ್ವಾ ಮೈ ಮೇಲೆ ಮಲ ಸುರ್ಕೊಳ್ಳೋದು ಎಷ್ಟು ಕಚಡ ಕೆಲಸ ಅಂತ ನನ್ನ ಟೀಮ್ನ ಹುಡುಗರು ಗೊತ್ತಿಲ್ವಾ? ಅವ್ರು ವಿದ್ಯಾವಂತರಲ್ವಾ? ಅವ್ರೇನ್ ದಡ್ರ? ಇಷ್ಟೇ ವಿಷಯ. ದಯವಿಟ್ಟು ನಿಮ್ಮ ಸಲಹೆ ಸಹಕಾರ ಜೊತೆನಲ್ಲಿ ನಿಮ್ಮ ಸಹಭಾಗಿತ್ವ ಕೂಡ ನಮ್ಮ ಜೊತೆಲಿರಿ. ಈಗ ನಾವು ಬಿಹಾರ್ಗೆ ಹೋಗ್ಬೇಕು, ದೆಹಲಿ ಸುಪ್ರೀಂ ಕೋರ್ಟ್ ಮುಂದೆ ಹೋಗ್ಬೇಕು, ಇಲ್ಲಿ ರಾಜ್ಯಪಾಲರ ಭವನ ಮುಂದೆ ಹೋರಾಟ ಮಾಡಬೇಕು. ಇದಕ್ಕೆ ಬೇಕಾಗಿರುವಂತಹ ವ್ಯವಸ್ಥೆಯನ್ನ ಪ್ರತಿ ದಿವಸ ವಿಧಾನಸೌಧಕ್ಕೆ ಓಡಾಡಿ, ಪೊಲೀಸ್ ಪರ್ಮಿಷನ್, ಟ್ರೈನು, ಫ್ಲೈಟ್ ಅನ್ಕೊಂಡು ಓಡಾಡಬೇಕು. ಈ ಸಲಹೆ ಕೊಡೋರಿದ್ದೀರಲ್ಲ, ನಿಮ್ಮ ಬಾಯ್ ಬಂದ್ ಮಾಡಿಕೊಂಡು ದುಡ್ಡು ಕೊಡಿ. ನಮ್ಮ ಟ್ರೈನ್ ಇವಾಗ ಡೆಲ್ಲಿಗೆ ಹೋಗೋ ಟ್ರೈನ್ ಚಾರ್ಜ್, ಊಟ ತಿಂಡಿ, ಬಿಹಾರ್ಗೆ ಹೋಗೋದಕ್ಕೆ ಟ್ರೈನ್ ಚಾರ್ಜ್, ಊಟ ತಿಂಡಿ, ಡೈಲಿ ಬೆಂಗಳೂರಿಗೆ ಹೋಗೋದಕ್ಕೆ, ವಿಧಾನಸೌಧ ಹೋಗೋದಕ್ಕೆ ನೋಡಿ ಈ ತರ ಲೆಟರ್ಗಳು ಮಾಡ್ಕೊಂಡು ಟೈಪಿಂಗ್ ಮಾಡಿ ಪ್ರಿಂಟ್ ತೆಗ್ಸೋದಕ್ಕೆ, ಹೋಗಿ ಬರೋ ಡೀಸೆಲ್ ಖರ್ಚು. ನಾವು ಟೀಮಲ್ಲಿ ನೋಡಿ ಕಾರಲ್ಲಿ ಒಂದು 4 ಜನ ಕೂತಿದ್ದೀವಿ, ನಮ್ದು ಊಟ ತಿಂಡಿ. ನನ್ನ ಹತ್ರ ಕೋಟಿ ಬಿದ್ದಿರೋದು ಅದಲ್ಲ, ಸಮುದಾಯವಾಗಿ ಒಂದು ಸಮುದಾಯದ ಹೋರಾಟವಾಗಿ ನಾವೆಲ್ಲರೂ ಇನ್ವಾಲ್ವ್ಮೆಂಟ್ ಇದ್ವಿ ಅಂತಂದ್ರೆ ನಿಮ್ದು 1 ರೂಪಾಯಿ ಬಿದ್ದಿರ್ಬೇಕಿಲ್ಲಿ.
ಸುಮ್ಮನೆ ಬಿಟ್ಟಿ ಸಲಹೆ ಕೊಡೋದಲ್ಲ, ದುಡ್ಡು ಕಳಿಸಿ ಬನ್ನಿ, ನಮ್ ಜೊತೆ ನಿಂತ್ಕೊಳ್ಳಿ. ಒಂದ್ ಹೊತ್ತಿನ ಊಟ ಕಟ್ಕೊಂಬನ್ನಿ ಮನೆಯಿಂದ, ಒಂದು 20 ರೊಟ್ಟಿ ಒಂದಷ್ಟು ಕಾಯಿ ಪಲ್ಯ ಕಟ್ಕೊಂಬನ್ನಿ ಮನೆಯಿಂದ. ವಿಧಾನಸೌಧ ಹತ್ರ ಇರ್ತೀವಿ, ಅಲ್ಲೆಲ್ಲ ಪಾರ್ಕಲ್ಲಿ ಕೂತ್ಕೊಂಡು ತಿನ್ನೋಣ. ಇಲ್ಲ ದೆಹಲಿಗೆ ಹೋಗ್ತಾ ಇರ್ಬೇಕಾದ್ರೆ ಒಂದಷ್ಟು ಪಾರ್ಸಲ್ ತಂದ್ಕೊಡಿ, ಊಟ ದಾರಿಗುಂಟ ಉಟ್ಕೊಂಡ್ ತಿನ್ಕೊಂಬರ್ತೀವಿ. Okay, thank you. ತಮ್ಮೆಲ್ಲರೂ ಶುಭವಾಗಲಿ. ನಮ್ಮ ಹೋರಾಟದ ಜೊತೆಲಿರಿ. ನಿಮ್ಮೆಲ್ಲರನ್ನೂ ಕೂಡ ಗೌರವಪೂರ್ವಕವಾಗಿ, ಮನಸ್ಫೂರ್ತಿಯಾಗಿ, ಆತ್ಮಪೂರ್ವಕವಾಗಿ ವಂದಿಸ್ತಾ ಇದ್ದೀನಿ. ತಮ್ಮೆಲ್ಲರೂ ಶುಭವಾಗಲಿ. ನಮಸ್ಕಾರ. ಜೈ ಭೀಮ್, ಜೈ ಮಾದಿಗ.